ಕರ್ನಾಟಕ ಸರ್ಕಾರ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಮತ್ತು ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ತಾಲೂಕು ಪಂಚಾಯತ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹುನಗುಂದ ಇಳಕಲ್ ನಗರದಲ್ಲಿ ಡಿ ದೇವರಾಜ್ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದ ನೂತನ ಕಟ್ಟಡ ಉದ್ಘಾಟನೆ ಸಮಾರಂಭವನ್ನು ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ನಗರಸಭೆ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪಕ್ಷದ ಕಾರ್ಯಕರ್ತರು, ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮಾಡಲಾಗಿದೆ ಸರ್. 2022-23ನೇ ಸಾಲಿನಲ್ಲಿ ಇದಕ್ಕೆ ಚಾಲನೆಯನ್ನು ಸಿಕ್ಕಿತ್ತು ಸರ್. ಅದೇ ರೀತಿಯಾಗಿ ಇಲ್ಲಿ ಒಟ್ಟಾರೆ ನಮಗೆ ಸ್ಟ್ರೆಂತ್ ಎನ್ಹಾನ್ಸ್ ಆಗಿಬಿಟ್ಟು ಇವತ್ತು 125 ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಈ ಕಟ್ಟಡದಲ್ಲಿ ವಾಸವಾಗ್ತಾರೆ ಸರ್. ಸರ್, ಈ ಕಟ್ಟಡವು 11,000 ಚದರ ಅಡಿಯಲ್ಲಿ ನಿರ್ಮಾಣವಾಗಿದೆ ಸರ್. ಈ ಕಟ್ಟಡದಲ್ಲಿ ಸುಮಾರು 10 ಕೊಠಡಿಗಳನ್ನ ನಾವು ವಿಶೇಷವಾಗಿ ಮಕ್ಕಳಿಗೆ ಮೀಸಲನ್ನ ಇಟ್ಟಿದ್ದೇವೆ ಸರ್. ಈ ಒಂದು ಕಟ್ಟಡದಲ್ಲಿ ಸೋಲಾರ್ ವ್ಯವಸ್ಥೆ, ಅವರಿಗೆ ಲೈಟಿನ ವ್ಯವಸ್ಥೆ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆಯನ್ನ ಘನ ಸರ್ಕಾರದ ಆದೇಶದಂತೆ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಿದೆ ಸರ್. ಸರ್, ಈ ಕಟ್ಟಡಕ್ಕೆ ನಾವು ಚಾಲನೆ ಸಿಕ್ಕಾಗ ಹಲವಾರು ಕಠಿಣ ನಮಗೆ ಸಂಗತಿಗಳಿದ್ದು ಸರ್. Because BC soil ಇತ್ತು ಹಾಗೂ ಕಾಂಪೌಂಡ್ ಇರಲಿಲ್ಲ ಸರ್. ತಾವು ನಿರ್ದೇಶನ ನೀಡಿದಂತೆ ಸರ್, ತಮ್ಮ ಒಂದು ಸಹಕಾರದಿಂದ ಇವತ್ತು ನಮ್ಮ ಒಂದು ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ವಿಶೇಷವಾಗಿ ಈ ಕಟ್ಟಡದ ಎಸ್ಟಿಮೇಟ್ ಅಲ್ಲಿ ಇಲ್ಲದಿದ್ದರೂ ಸಹ ತಾವು ಮಾರ್ಗದರ್ಶನ ನೀಡಿದ ಹಾಗೆ ನಾವು ಈ ಒಂದು ಕಟ್ಟಡಕ್ಕೆ ಕಾಂಪೌಂಡ್ ಸಹ ನಿರ್ಮಿತವಾಗಿದೆ ಸರ್. ಇದಕ್ಕೆ ನಮ್ಮ ಇಲಾಖೆ ಪರವಾಗಿ ತಮಗೆ ನಾವು ಚಿರಋಣಿಯಾಗಿರ್ತೇವೆ ಸರ್.
ಪ್ರಥಮದಲ್ಲಿ ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವುದರಲ್ಲಿ ಹುತಾತ್ಮರಾದಂಥ ಎಲ್ಲ ಮಹಾತ್ಮ ಗಾಂಧೀಜಿಯವರಾಗಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಒಂದು ಪುಣ್ಯ ಸ್ಮರಣೆ, ಅದರ ಜೊತೆಗೆ ಎಲ್ಲ ಹುತಾತ್ಮರ ಇವತ್ತು ಆತ್ಮಕ್ಕೆ ಈ ವೇದಿಕೆಯ ಪರವಾಗಿ ನಾನು ಚಿರಶಾಂತಿಯನ್ನು ನಾನು ಕೋರೋಕೆ ಬಯಸ್ತೇನೆ. ಇವತ್ತು ಹುತಾತ್ಮರ ದಿನ, ಶಹೀದ್ ದಿನ ಅಂತ ಹೇಳ್ತೀವಿ. ಇವತ್ತು ಈ ಒಂದು ಪವಿತ್ರವಾದ ದಿನ, ಇವತ್ತು ನಮ್ಮ ಇಳಕಲದ ಏನು ಮ್ಯಾಟ್ರಿಕ್ ನಂತರ ಬಾಲಕಿಯರ ಒಂದು ವಸತಿ ಶಾಲೆ ಬಹುತೇಕ 2022-23ರಲ್ಲಿ ಪ್ರಾರಂಭ ಆಗಿದ್ದು, ಇಷ್ಟೊತ್ತಿಗೆ ಉದ್ಘಾಟನೆ ಆಗಬೇಕಾಗಿತ್ತು. ಆದ್ರೆ ನಿಮ್ಮೆಲ್ಲರ ಆಸೆ, ನಿಮ್ಮೆಲ್ಲರ ಅಭಿಲಾಷೆ ಅಂತ ಅದನ್ನ ನಾನೇ ಉದ್ಘಾಟನೆ ಮಾಡಬೇಕು ಅನ್ನೋದು ಒಂದು ಆಗ್ಬೇಕು ಅನ್ನೋದು ಇರೋದ್ರಿಂದಲೇ ಇವತ್ತು ನಾನು ಬಹಳ ಸಂತೋಷದಿಂದ ಇದನ್ನ ಉದ್ಘಾಟನೆಯನ್ನು ಗೊಳಿಸಿದೀನಿ ಅನ್ನೋ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ವಿದ್ಯಾರ್ಥಿನಿಯರು ಇದೀಗ ತಾನೇ ಮಾತಾಡಿದಂತ ನಮ್ಮ ವಿದ್ಯಾರ್ಥಿನಿಯರು ಬಹಳ ಅಚ್ಚುಕಟ್ಟುವಾಗಿ ಇಂಗ್ಲಿಷ್ನಲ್ಲಿ ಕೂಡ ಒಂದು ವಿದ್ಯಾರ್ಥಿನಿ ಮಾತಾಡುದು ಮತ್ತು ನಮ್ಮ ಒರಿಜಿನಲ್ ಭಾಷೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಲ್ಲಿ ಒಂದು ವಿದ್ಯಾರ್ಥಿನಿ ಬಹಳ ಚೆನ್ನಾಗಿ ನಮ್ಮ ತುರುಡಿಗೆ ಅಂತ, ತುರುಡಿಗೆ ನಮ್ಮ ನಿಮ್ಮೂರು ಕೂತ್ಕೊಂಡು ತುರುಡಿಗೆ ಗ್ರಾಮದ ವಿದ್ಯಾರ್ಥಿನಿ ಬಹಳ ಮುಖ್ಯಮಂತ್ರಿಗಳಾಗಿ ಇವತ್ತು ಅನೇಕ ದುರಂತ ಸಮಸ್ಯೆಗಳನ್ನ ಈ ನಾಡಿನಲ್ಲಿರುವಂತಹ ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ ಇವತ್ತು ಅನೇಕ ಬದಲಾವಣೆಗಳನ್ನ, ಅದು ಮೀಸಲಾತಿ ಆದಿಯಾಗಿ ಇವತ್ತು ಎಲ್ಲ ರಂಗದಲ್ಲಿ ಕೂಡ ಇವತ್ತು ನಮಗೆ ನ್ಯಾಯವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕ, ಒಬ್ಬ ಮುಖ್ಯಮಂತ್ರಿ ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ದಿವಂಗತ ದೇವರಾಜ ಅರಸು ಅವರು, ಡಿ ದೇವರಾಜ ಅರಸು ಅವರು ಅನ್ನೋ ಮಾತನ್ನು ನಾವು ಹೇಳಬೇಕಾಗುತ್ತೆ. ಅಂದಾಗ ಇವತ್ತು ಸರ್ಕಾರ ಮಾಡಿದ ಯೋಜನೆಗಳು ಇವತ್ತು ಯಶಸ್ವಿ ಆಗೋದಕ್ಕೆ ಸಾಧ್ಯ. ಯಾಕಂದ್ರೆ ಸರ್ಕಾರ ಅನೇಕ ಯೋಜನೆಗಳನ್ನ ನಮ್ಮ ಮಕ್ಕಳು ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ಈ ಹಿಂದುಳಿದ ವರ್ಗ ಇಲಾಖೆ ಇರ್ಬೋದು, ಅನೇಕ ನಮ್ಮ ಇಲಾಖೆಯಂತ್ರ ಇವತ್ತು ಪ್ರಾಥಮಿಕ ಹಂತದಿಂದ ನಾವು ಡಿಗ್ರಿವರೆಗೂ ಕೂಡ ಅನೇಕ ಸವಲತ್ತುಗಳನ್ನ ನಮ್ಮ ಸರ್ಕಾರ ಇವತ್ತು ಕೊಡು ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ಪಡ್ಕೊಂಡು ನಾವು ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮರಿ ಅನ್ನೊಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ತಾವೆಲ್ಲ ಬಹಳ ಖುಷಿಯಾಗಿದ್ದೀರಿ, ನನಗೆ ಗೊತ್ತಾಗ್ತದೆ ತಮ್ಮ ಮುಖದಲ್ಲಿ. ಯಾಕಂದ್ರೆ ಹೊಸ ಹಾಸ್ಟೆಲ್, ಹೊಸ ವಾತಾವರಣಕ್ಕೆ ತಾವು ಬರ್ತಾ ಇದ್ದೀರಿ. ಯಾಕಂದ್ರೆ ನೀವೆಲ್ಲ ಸಂತೋಷವಾಗಿದ್ದೀರಿ. ಆ ಸಂತೋಷವನ್ನ ತಮ್ಮ ವಿದ್ಯಾಭ್ಯಾಸದಲ್ಲಿ ಕೂಡ ತೋರಿಸಿ ಒಳ್ಳೆಯ ವಿದ್ಯಾವಂತರಾಗಿ ತಾವು ಹೊರಹೊಮ್ಮರಿ ಅನ್ನೊಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ಏನೇನು ಇಲ್ಲಿ ಇನ್ನೂ ಅನೇಕ ವಸತಿ ಶಾಲೆಗಳು ಬೇಡಿಕೆ ಇದೆ ನಮ್ಮ ಗ್ರಾಮೀಣ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಈಗಾಗಲೇ ನಾನು ಹಿಂದೆ ಮ್ಯಾಟ್ರಿಕ್ ನಂತರ ಮ್ಯಾಟ್ರಿಕ್ ಪೂರ್ವ ವಸತಿ ನಿಲಯವನ್ನು ಕಟ್ಟಿದ್ದೆ. ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಡಿಯಲ್ಲಿ ಮತ್ತು ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ಇನ್ನೂ ಬರೋ ದಿನಗಳಲ್ಲಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಎಲ್ಲ ಕಟ್ಟಡಗಳನ್ನ ನಮ್ಮ ವಿದ್ಯಾರ್ಥಿಗಳಿಗಾಗಿ ಅದನ್ನ ಸರ್ಕಾರದಿಂದ ಮಂಜೂರಾತಿಯನ್ನು ಪಡ್ಕೊಂಡು ಮಾಡುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.